ಹಾಗೆ ನಮ್ಮ ಶಿವಾಲಯ ಕಮಿಟಿ ಮತ್ತು ಲಕ್ಷ್ಮೀ ದೇವಿ ಕಮಿಟಿ ಮೇಲೆ ಇವತ್ತೇ ಮಧ್ಯಾಹ್ನ ಮೂರುವರೆ ಗಂಟೆಗೆ ಒಂದು ಹಾಡು ಬರ್ದೀನಿ.
ಹೌದು.
ಅದನ್ನು ಕೂಡ ನಿಮ್ಮ ಮುಂದ ವ್ಯಕ್ತಪಡಿಸ್ತೀನಿ.
ಹೌದ್ರಿಪ್ಪ.
ಆ, ಹಂಗೆ ಬರ್ಕೋತ ಏನ್ ಬರಿಬೇಕು ಅನ್ಕೋತ ಕುಂತೆ, ಮೇಡಮ್ ಅವ್ರಿಗೆ ಎರಡ್ ಸಲ ಕಳ್ಸದೆ, ಮತ್ತೇನೇನೋ ಆಯ್ತು, ಏನೇನೋ ಆಗಿ ಬಾ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ್ಬೇಕು. ಅದ್ರೊಳಗೆ ಎಲ್ಲಾರ ಹೆಸರು ಬರ್ತದೆ ಸರ್. ಕೊತ್ನಾಪುರ್ ಸರ್, ನಿಮ್ ಹೆಸರು ಬರ್ತದ್ರಿ ಹಾಡಿನೊಳಗ.
ಹೌದ್ರಿಪ್ಪ.
ನಮ್ ಕಡ್ಕೊಳ್ ಕಾಕವ್ರ ಹೆಸರು ಬರ್ತದೆ, ಎಲ್ಲಾರ ಹೆಸರು ಬರ್ತದ್ರಿ.
ಹೌದು.
ಆ ಹಾಡಿನೊಳಗ ಬಾಳ ಚಂದ ಐತಿ. ಆ, ಏನೋ ಒಂದು ಹೊಸ ಪ್ರಯತ್ನ.
Hello, hello.
ಹಿಡದೇವ ಭಂಡಾರ ಭಂಡಾರ ಹಿಡದವರ ಬಾಳಲ ಆಗೋದು ಬಂಗಾರ. ಹೆಣ್ಣು ಮಕ್ಕಳು ಕೂಡಿ ಹರುಸಿಲ ಕಟ್ಟ್ಯಾರ ಲಕ್ಷ್ಮಿಯ ಮಂದಿರ. ಸುಮಾರು ಎರಡು ಸಾವಿರದ ಏಳರಲ್ಲಿ ಶೋಭಾ ಅಕ್ಕ ಒಬ್ಬರು, ಇನ್ನೊಬ್ರು ಅಕ್ಕ ಅವರು ಕೂಡಿ ಇಲ್ಲೊಂದು ಸಣ್ಣ ಕಟ್ಟಿ ಕಟ್ಟಿ ಅಲ್ಲೊಂದು ಬೇವಿನ ಗಿಡ ಇತ್ತ, ಅಲ್ಲೊಂದು ಸ್ಥಾಪನೆ ಮಾಡ್ತಾರೆ ಮೊದಲು ಲಕ್ಷ್ಮಿ ಎಂಟು ಹತ್ತು ವರ್ಷದಿಂದ. ಅದು ಇವತ್ತು ಇಂಥ ಭರ್ಜರಿ ಭವ್ಯವಾದ ನಮ್ಮ ಮಂದಿರ ಆಗ್ಯದಪ್ಪ ಅಂದ್ರ ಎಲ್ಲಾ ಹೆಣ್ಮಕ್ಳು ಕೂಡಿ ಆ ಒಂದು ತೊರವಿ ಲಕ್ಷ್ಮಿ ಅವತಾರ ಇಲ್ಲಿ ಬಂದ ನಮ್ಮ ಭಾಗದಲ್ಲಿ ನೆಲೆಸ್ಯಾಳಪ್ಪ ಅಂದ್ರ ಎಲ್ಲಾ ಭಕ್ತರಿಗೆ ಬೇಡಿದ್ದು ಕೊಡ್ತಾಳ ತಾಯಿ. ಮನಸ್ಸಿನೊಳಗೆ ಏನ್ ಬೇಡ್ತೀರಿ ಅದು ಕೊಡ್ತಾಳ. ಅಂತ ಶಕ್ತಿ, ಅಂತ ಪವಾಡ ಆ ತಾಯಿ ಅಂತಲ್ಲಿ ಐತಿ. ಹೆಣ್ಣು ಮಕ್ಕಳು ಕೂಡಿ ಹರುಸಿಲೆ ಕಟ್ಟ್ಯಾರ ಲಕ್ಷ್ಮಿಯ ಮಂದಿರ. ದಯಮಾಡಿ ಯಾರು ನನ್ನ ಹೆಸರು ಬಂದಿಲ್ಲ ಅಂತ ಹೇಳಿ ತಿಳ್ಕೊಬೇಡ್ರಿ. ನಮ್ಮ ಮೇಡಮ್ ಅವರು, ಸಾವಿತ್ರಿ ಮೇಡಮ್ ಅವರು ಎಲ್ಲಾ ಸಹೋದರಿಯರ ಬಳಗ ಅಂತ ಹೇಳಿ ಬರೆದು ಕೊಟ್ರೆ ಅಷ್ಟೇ, ಒಂದೇ ಸಾಲಿನಾಗ ಮುಗಿದ್ ಬಿಡ್ತೈತಿ ಹಾಡ. ಮತ್ ನಮ್ಮ ಹಿರೇಮಠ ಗುರುಗಳು ಪೂರಾ ಪಾಂಪ್ಲೇಟ್ ಕಳ್ಸ್ರ ನನಗ ಇವತ್ತಿಂದ ಎಲ್ಲ. ಅದನ್ನು ನೋಡಿ ಎಲ್ಲರ ಹೆಸರು ನಾನು ಹಾಕ್ಲಕ್ ಪ್ರಯತ್ನ ಮಾಡೀನಿ, ಎಲ್ಲಾರು ಇದ್ದಂಗೆ ಅಂತ ಹೇಳಿ ಭಾವಿಸ್ತಾ, ಹೆಣ್ಣು ಮಕ್ಕಳು ಕೂಡಿ ಹರಿಸಿಲ ಕಟ್ಟ್ಯಾರ ಲಕ್ಷ್ಮಿಯ ಮಂದಿರ. ನವರಸ ಪುರದ ನಾರಾಯಣ ನಡೆದಾದ ಸುಂದರ, ಹುಣ್ಣಿಮೆ ಹೊಳದಂಗ ಚಂದರ, ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೆವ ಭಂಡಾರ. ಭಂಡಾರ ನಂಬಿ ನಡೆದವ ಬಾಳೆಲ್ಲ ಆಗುದು ಬಂಗಾರ. ಹೆಣ್ಣು ಮಕ್ಕಳು.
ಕಟ್ಟ ಲಕ್ಷ್ಮಿಯ ಬಂಗಾರ. ಗಂಡ ಮಕ್ಕಳ ಕೊಡಲಂತೆ ಕಟ್ಟ ಲಕ್ಷ್ಮಿಯ ಮಂದಿರ. ನವರಸಪುರದ ನಾಯರ ಲಾಲಿ ನಡೆದರ ಸರದಾರ. ಹುಲ್ಲೋದು ಬಂಗಾರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡಿದೇವ ಭಂಡಾರ. ಭಂಡಾರ ನಂಬಿ ನಡೆದವರ ಬಾಳಲ್ ಆಗೋದು ಬಂಗಾರ. ಶೋಭಾ ಅಕ್ಕನ ಸಾರಥ್ಯದಲ್ಲಿ ಆಗ್ಯದ ಮಂದಿರ. ಬಂದ ಕಷ್ಟಗಳ ಬೈಲ ಮಾಡೋದಕ್ಕ ತಾಯಿ ಕುಂತಾಳ ಸುಂದರ. ಶೋಭಾ ಅಕ್ಕನ ಸಾರಥ್ಯದಲ್ಲಿ ಆಗ್ಯದ ಮಂದಿರ. ಬಂದ ಕಷ್ಟಗಳ ಬೈಲ ಮಾಡೋದಕ್ಕ ತಾಯಿ ಕುಂತಾಳ ಸುಂದರ. ವರ್ಷಕ್ಕ ಒಮ್ಮೆ ಭರ್ಜರಿ ಜಾತ್ರೆ ಗುಡಿ ಮುಂದ ಹಂದಾರ. ವರ್ಷಕ್ಕ ಒಮ್ಮೆ ಭರ್ಜರಿ ಜಾತ್ರೆ ಗುಡಿ ಮುಂದ ಹಂದಾರ. ಬೇಡಿದವರಿಗೆ ಬೇಡಿದ್ದ ಕೊಡ್ತಾಳ ಭಕ್ತಿಲೆ ಬಂದಾರ. ಕಾಯಿ ಕರ್ಪೂರ ತಂದಾರ. ಡೊಳ್ಳಿನ ಹಾಡ ಹಾಡುವುದಕ್ಕಾಗಿ ಹಿಡದೆವ ಭಂಡಾರ. ಭಂಡಾರ ನಂಬಿದವರ ಬಾಳಲ ಆಗೋದು ಬಂಗಾರ. ಹೆಣ್ಣು ಮಕ್ಕಳು ಕುಡಿ ಹರಸಲ ಕಾಟ ಲಕ್ಷ್ಮಿಯ ಬಂದಾರ. ಗಂಡ ಮಕ್ಕಳ ಕುಡಿ ಹರಸಲ ಕಾಟ ಲಕ್ಷ್ಮಿಯ ಬಂದಾರ. ಪುರದ ನಾರರೆಲ್ಲ ನಾಗರ ಸಡಗರ, ಅಳಕ ಚಂದರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೆವ ಭಂಡಾರ. ಭಂಡಾರ ನಂಬಿ ನಡೆದವರ ಬಾಳಲ್ ಆಗೋದು ಬಂಗಾರ. ಸರೋಜ ಅಕ್ಕ ಲಲಿತ ಸಹಸ್ರನಾಮ ಪ್ರತಿನಿತ್ಯ ಹೇಳ್ಯಾರ. ಅಂಬಿಕ ರಜಪೂತ ಶಾಂತ ಹೆರಕಲ ಆಶಾ ಬಸತ್ಕರ. ಸರೋಜ ಅಕ್ಕ ಲಲಿತಾ ಸಹಸ್ರನಾಮ ಪ್ರತಿನಿತ್ಯ ಹೇಳ್ಯಾರ. ಅಂಬಿಕ ರಜಪೂತ ಶಾಂತ ಹೆರಕಲ ಆಶಾ ಬಸತ್ಕರ. ಭವಾನಿ ಅಕ್ಕ ಎಲ್ಲರ ಭಾವ ಚಿತ್ರ ತೆಗಿಯತಾರ. ಭವಾನಿ ಅಕ್ಕ ಎಲ್ಲರ ಭಾವ ಚಿತ್ರ ಮುಂದಿನ ವರ್ಷ ಮಗಳ ಜೋಡಿ ರಮ್ಯ ನೃತ್ಯ ಮಾಡತಾರ, ಎಲ್ಲಾರ ಮನಸ್ಸ ಐತಿ ಮಧುರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೇವ ಭಂಡಾರ, ಭಂಡಾರ ನಂಬಿ ನಡೆದವರು ಬಾಳಲ್ಲ ಆಗೋದು ಬಂಗಾರ. ಲಕ್ಷ್ಮಿಯ ಬಂಗಾರ, ಹೆಣ್ಣು ಮಕ್ಕಳ ಕೂಡ ಹೊರಸಲ ಲಕ್ಷ್ಮಿಯ ಬಂಗಾರ. ನವರಸಪುರದ ನಾರ್ಯಾರ ಜಾತ್ರೆ ನಡೆದಾದ ಸುಂದರ, ಹುಣ್ಣಿಮೆ ಚಂದರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೇವ ಭಂಡಾರ, ಭಂಡಾರ ನಂಬಿ ನಡೆದವರ ಬಾಳಲ್ ಆಗ್ಯವ ಬಂಗಾರ. ಬಸವಣ್ಣವರ ವಚನ ಭಕ್ತಿಲೆ ಹೇಳ್ತಾರ ಉಮರಾಣಿ ಸರ. ಹೆಣ್ಣು ಮಕ್ಕಳಿಗೆಲ್ಲ ಸಂಗೀತ ಹೇಳ್ತಾರ ಶ್ರೀಶೈಲ ಬೀಳೂರ ಸರ. ಆ ಬಸವಣ್ಣವರ ವಚನ ಭಕ್ತಿಲೆ ಹೇಳ್ತಾರ ಉಮರಾಣಿ ಸರ. ಹೆಣ್ಣು ಮಕ್ಕಳಿಗೆಲ್ಲ ಸಂಗೀತ ಹೇಳ್ತಾರ ಶ್ರೀಶೈಲ ಬೀಳೂರ ಸರ. ಬಸಯ್ಯ ಶಾಸ್ತ್ರಿ ಭಜನೆ ಮಾಡುವಾಗ ದುಮಡಿ ಬಾರಿಸುತ್ತಾರ. ಬಸಯ್ಯ ಶಾಸ್ತ್ರಿಗಳು ಭಜನೆ ಮಾಡುವಾಗ ದುಮಡಿ ಬಡಿಯತಾರ. ಮಾತುಗಾರರಿಂದ ಮಾತನಾಡಿಸುತ್ತಾರ ಹಿರೇಮಠ ಸರ. ಅವರು ಮಾತಿನಲ್ಲಿ ಚತುರ. ಡೊಳ್ಳಿನ ಹಾಡ ಹಾಡುವುದಕ್ಕಾಗಿ ಹಿಡಿದೇವ ಭಂಡಾರ, ಭಂಡಾರ ನಂಬಿ ನವರ ಬಾಯಲ ಹಿಡದೇವ ಭಂಡಾರ, ಭಂಡಾರ ನಂಬಿ ನಡೆದವರ ಬಾಳಲ್ ಆಗ್ಯವ ಬಂಗಾರ. ಸಾತ್ವಿಕ ಪದಗಳ ಸಾತ್ವಿಕ ಹಾಡ್ತಾರ ಬಿ ಎಸ್ ಬೆಳಗಲಿ ಸರ. ಕನ್ನಡ ಸಾಹಿತ್ಯ ಕಣ್ಮಣಿ ಅನಸ್ಯಾರ ಬಸವರಾಜ ಕುಂಬಾರ. ಆ ತಾತ್ವಿಕ ಪದಗಳ ಸಾತ್ವಿಕ ಹಾಡ್ತಾರ ಬಿ ಎಸ್ ಬೆಳಗಲಿ ಸರ. ಕನ್ನಡ ಸಾಹಿತ್ಯ ಕಣ್ಮಣಿ ಅನಸ್ಯಾರ ಬಸವರಾಜ ಕುಂಬಾರ. ಕೃಷಿ ಕಾಲೇಜಿನ ಪಂಡಿತರಾಗ್ಯಾರ ಜೊಲ್ಲೆ ರಾಜ್ಕುಮಾರ. ಕೃಷಿ ಕಾಲೇಜಿನ ಪಂಡಿತರಾಗ್ಯಾರ ಜೊಲ್ಲೆ ರಾಜ್ಕುಮಾರ. ಕರ್ಕೋಳ ಕಾಕ ಕಟ್ಟಿಗೆ ಕುಂತು ಎಲ್ಲ ನೋಡತಾರ, ಹಂದಿ ಪದವ ಹಾಡತಾರ. ಏ ಕಳ್ಕೋಳ ಕಾಕ ಕಟ್ಟಿಗೆ ಕೂತು ಎಲ್ಲ ನೋಡತಾರ, ಹಂದಿ ಹಾಡ ಹಾಡತಾರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೇವ ಭಂಡಾರ. ಭಂಡಾರ ನಂಬಿ ನವದವರ ಬಾಳೆಲ್ಲ ಆಗ್ಯದ ಬಂಗಾರ. ಹರಸಿದ ಕಟ್ಟಾರ ಲಕ್ಷ್ಮಿಯ ಭಂಡಾರ. ಹೆಣ್ಣು ಮಕ್ಕಳ ಕೂಡಿ ಹರಸಿದ ಕಟ್ಟಾರ ಲಕ್ಷ್ಮಿಯ ಭಂಡಾರ. ಮಮತಪುರದ ನಾಯರ ಸಡಗಾರ, ಹುಣ್ಣಿಮೆ ಚಂದಾರ. ಭಂಡಾರ ಹಾಡ ಹಾಡೋದಕ್ಕಾಗಿ ಹಿಡದೇವ ಭಂಡಾರ. ಭಂಡಾರ ನಂಬಿ ನಡೆದವರ ಬಾಳೆಲ್ಲ ಆಗ್ಯದ ಬಂಗಾರ. ಅರವಿಂದ ಹಂಗರಿಗೆ ಶ್ರೀಶೈಲ ಔಜಿ ಪ್ರೋತ್ಸಾಹ ನೀಡ್ತಾರ. ಷಣ್ಮುಖರಾಮ್ ತೀರ್ಥ ಶಿವಗೊಂಡ್ ವಕೀಲರು ಆಗ್ಯಾರ ಗೆಳೆಯರ. ಅರವಿಂದ ಹಂಗರಿಗೆ ಶ್ರೀಶೈಲ ಅವಜಿ ಅವರು ಪ್ರೋತ್ಸಾಹ ನೀಡ್ತಾರ. ಷಣ್ಮುಖರಾಮ್ ತೀರ್ಥ ಶಿವಗೊಂಡ್ ವಕೀಲರು ನನಗ ಆಗ್ಯಾರ ಗೆಳೆಯರ. ಸಂತೋಷ ತೋಟದ ಶಿವಯೋಗಪ್ಪ ಹತ್ತಿ ಅಲ್ಲಂ ಪ್ರಭುರವರ. ಸಂತೋಷ ತೋಟದ ಶಿವಯೋಗಪ್ಪ ಹತ್ತಿ ಅಲ್ಲಂ ಪ್ರಭುರವರ. ಎಲ್ಲ ಬಳಗಕ್ಕೂ ವಿಠಲ ಜಗದಪ್ಪ ಕಾಕ ಅನುಸಾರ ಹಿರಿಯಾರ ಹಿರಿಯಾರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೇವ ಭಂಡಾರ. ಭಂಡಾರ ನಂಬಿ ನವರ ಬಾಳೆಲ್ಲ ಆಗೋದು ಬಂಗಾರ. ಹೆಣ್ಣು ಮಕ್ಕಳ ಕೂಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ. ಗಂಡ ಮಕ್ಕಳ ಕೂಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ. ಪ್ರಮುಖಪುರದ ನಾಗರ ಜಾತ್ರೆ ನಡೆದದ ಸಡಗರ, ಹೊರಗ ಹುಣ್ಣಿಮೆಯ ಚಂದಾರ. ಹಿಡದೇವ ಬಂಗಾರ. ಗಂಡರ ನಂಬೆ ನಡೆದವರ ಬಾಳಲ್ ಆಗ್ಯದ ಬಂಗಾರ. ಪ್ರತಿನಿತ್ಯ ಪ್ರಸಾದ ಮಾಡಿ ಉಣಸತಾರ ನಿಂಗಣ ನಿಂಬಳಕರ. ದೇಣಿಗೆ ಲೆಕ್ಕ ಪಕ್ಕ ಮಾಡತಾರ ಸಾಬು ಅಗ್ರಣಿ ಸರ. ಆ ಪ್ರತಿನಿತ್ಯ ಪ್ರಸಾದ ಮಾಡಿ ಉಣಸತಾರ ನಿಂಗಪ್ಪ ನಿಂಬಾಳಕರ. ದೇಣಿಗೆ ಲೆಕ್ಕ ಪಕ್ಕ ಮಾಡತಾರ ಸಾಬು ಅಗ್ರಣಿ ಸರ. ಸ್ವಪ್ನಿಲ ಪ್ರಫುಲ ಎಲ್ಲ ಯುವಕರು ಸ್ವಯಂ ಸೇವಕರ. ಸ್ವಪ್ನಿಲ ಪ್ರಫುಲ ಎಲ್ಲ ಯುವಕರು ಸ್ವಯಂ ಸೇವಕರ. ಸಂಯುಕ್ತ ಕರ್ನಾಟಕದಾಗ ಸುದ್ದಿ ಮಾಡತಾರ M S Kodnapura, professor M S Kodnapura. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೇವ ಭಂಡಾರ, ಭಂಡಾರ ನಂಬಿ ನಡೆದವರು ಬಾಳಲ ಆಗೋದು ಬಂಗಾರ. ಹೆಣ್ಣು ಮಕ್ಕಳ ನೋಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ. ಗಂಡ ಮಕ್ಕಳ ಕೂಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ. ನರಮದಪುರದ ನಾರ್ಯಾರಿಗೆಲ್ಲ ದಿನದ ಸರದಾರ. ಭಂಡಾರ ನಂಬಿ ನಡೆದವರ ಬಾಳ ಆಗೋದು ಬಂಗಾರ. ಶಾಂತ ಕಪಾಳೆ ಶಕುಂತ್ಲ ಅಂಕಲ್ಗೆ ಶೋಭಾ ಚವ್ಹಾಣ್ ಅವರ, ಸಾವಿತ್ರಿ ಅಗ್ರಾಣಿ ರೇಣುಕಾ ಗಂಜಾಳ ಸಿದ್ಧಲಿಂಗಮ್ಮನವರ. ಶಾಂತ ಕಪಾಳೆ ಶಕುಂತ್ಲ ಅಂಕಲ್ಗೆ ಶೋಭಾ ಚವ್ಹಾಣ್ ಅವರ, ಸಾವಿತ್ರಿ ಅಗ್ರಾಣಿ ರೇಣುಕಾ ಗಂಜಾಳ ಸಿದ್ಧಲಿಂಗಮ್ಮನವರ. ಭಾರತಿ ಕಿಚಡಿ ಜ್ಯೋತಿ ಅಕ್ಕ ಜೊಳ್ಳಿ ಮಂಜುಳಾ ನಿಂಬಾಳಕಾರ. ಭಾರತಿ ಕಿಚಡಿ ಜ್ಯೋತಿ ಅಕ್ಕ ಜೊಳ್ಳಿ ಮಂಜುಳಾ ನಿಂಬಾಳಕಾರ. ಕಸ್ತೂರಿ ಸಾವಳಗಿ ಹೇಮ ಅಂಗಡಿ ಸುನೀತಾ ಉಮ್ರಾಣಿಯವರ ಎಲ್ಲಾರು ಜೊತೆಯಾಗಿ ಇರತಾರ. ಮುಂದಿನ ವರ್ಷ ಮಗಳ ಜೋಡಿ ರಮ್ಯ ನೃತ್ಯ ಮಾಡತಾರ. ಹಾಡ ಕೇಳಿ ಅವರು ಎದ್ದು ಬಂದು ಈಗ ಕುಣಿಯಾಕ ಹತ್ಯಾರ. ಮಂದಿರ ಹೆಣ್ಣು ಮಕ್ಕಳ ಕುಡಿ ಹಸಿಲ ಬಂಗಾರ ಲಕ್ಷ್ಮಿಯ ಮಂದಿರ. ಬಂಗಾರ. ಸಂಗೀತ ಬಿರದಾರ ಸುನಂದ ಪತ್ತಾರ ಪ್ರೇಮ ಕನ್ನೂರ, ಸುನಿತ ಕಟ್ಟಿ ಮನಿ ಕೆಲವತಿ ಬಿದ್ರಿ ಭವಾನಿ ಜಾದವರ. ಸಂಗೀತ ಬಿರದರ ಸುನಂದ ಪತ್ತಾರ ಪ್ರೇಮ ಕನ್ನೂರ. ಕಾಕ ಅನುಸಾರ ಹಿರಿಯಾರ ಹಿರಿಯಾರ ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೇವ ಭಂಡಾರ. ಭಂಡಾರ ನಂಬಿ ನವರ ಬಾಳೆಲ್ಲ ಆಗೋದು ಬಂಗಾರ. ಹೆಣ್ಣು ಮಕ್ಕಳ ಕೂಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ. ಗಂಡ ಮಕ್ಕಳ ಕೂಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ.
ನಡೆದದ ಸಡಗರ, ಹೊರಗ ಹುಣ್ಣಿಮೆಯ ಚಂದಾರ. ಹಿಡದೇವ ಬಂಗಾರ, ಬಂಡಾರ ನಂಬೆ ನಡೆದವರ ಬಾಳಲ್ ಆಗ್ಯದ ಬಂಗಾರ. ಪ್ರತಿನಿತ್ಯ ಪ್ರಸಾದ ಮಾಡಿ ಉಣಸತಾರ ನಿಂಗಣ ನಿಂಬಳಕರ. ದೇಣಿಗೆ ಲೆಕ್ಕ ಪಕ್ಕ ಮಾಡತಾರ ಸಾಬು ಅಗ್ರಣಿ ಸರ. ಆ ಪ್ರತಿನಿತ್ಯ ಪ್ರಸಾದ ಮಾಡಿ ಉಣಸತಾರ ನಿಂಗಪ್ಪ ನಿಂಬಾಳಕರ. ದೇಣಿಗೆ ಲೆಕ್ಕ ಪಕ್ಕ ಮಾಡತಾರ ಸಾಬು ಅಗ್ರಣಿ ಸರ. ಸ್ವಪ್ನಿಲ ಪ್ರಫುಲ ಎಲ್ಲ ಯುವಕರು ಸ್ವಯಂ ಸೇವಕರ. ಸ್ವಪ್ನಿಲ ಪ್ರಫುಲ ಎಲ್ಲ ಯುವಕರು ಸ್ವಯಂ ಸೇವಕರ. ಸಂಯುಕ್ತ ಕರ್ನಾಟಕದಾಗ ಸುದ್ದಿ ಮಾಡತಾರ M S Kodnapura, professor M S Kodnapura. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡಿದೆವ ಭಂಡಾರ. ಭಂಡಾರ ನಂಬಿ ನಡೆದವರು ಬಾಳಲ ಆಗೋದು ಬಂಗಾರ. ಹೆಣ್ಣು ಮಕ್ಕಳ ಕೂಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ. ಗಂಡ ಮಕ್ಕಳ ಕೂಡಿ ಹರಿಸಿದ ಕಟ್ಟಾರ ಲಕ್ಷ್ಮಿಯ ಮಂದಿರ. ನವರಸಪುರದ ನಾರ್ಯಾರಿಗೆಲ್ಲ ಹಿಡದದ ಸರದಾರ. ಬಂಗಾರ ನಂಬಿ ನಡೆದವರ ಬಾಳ ಆಗೋದು ಬಂಗಾರ. ಶಾಂತ ಕಪಾಳೆ ಶಕುಂತ್ಲ ಅಂಕಲ್ಗೆ ಶೋಭಾ ಚವ್ಹಾಣ್ ಅವರ. ಸಾವಿತ್ರಿ ಅಗ್ರಾಣಿ ರೇಣುಕಾ ಗಂಜಾಳ ಸಿದ್ಧಲಿಂಗಮ್ಮನವರ. ಶಾಂತ ಕಪಾಳೆ ಶಕುಂತ್ಲ ಅಂಕಲ್ಗೆ ಶೋಭಾ ಚವ್ಹಾಣ್ ಅವರ. ಸಾವಿತ್ರಿ ಅಗ್ರಾಣಿ ರೇಣುಕಾ ಗಂಜಾಳ ಸಿದ್ಧಲಿಂಗಮ್ಮನವರ. ಭಾರತಿ ಕಿಚಡಿ ಜ್ಯೋತಿ ಅಕ್ಕ ಜೊಳ್ಳಿ ಮಂಜುಳಾ ನಿಂಬಾಳಕಾರ. ಭಾರತಿ ಕಿಚಡಿ ಜ್ಯೋತಿ ಅಕ್ಕ ಜೊಳ್ಳಿ ಮಂಜುಳಾ ನಿಂಬಾಳಕಾರ. ಕಸ್ತೂರಿ ಸಾವಳಗಿ ಹೇಮ ಅಂಗಡಿ ಸುನೀತಾ ಉಮ್ರಾಣಿಯವರ. ಎಲ್ಲಾರು ಜೊತೆಯಾಗಿ ಇರತಾರ. ಮುಂದಿನ ವರ್ಷ ಮಗಳ ಜೋಡಿ ರಮ್ಯ ನೃತ್ಯ ಮಾಡತಾರ. ಹಾಡ ಕೇಳಿ ಅವರು ಎದ್ದು ಬಂದು ಈಗ ಕುಣಿಯಾಕ ಹತ್ಯಾರ. ಲಕ್ಷ್ಮಿಯ ಮಂದಿರ, ಗಂಡು ಮಕ್ಕಳ ಕುಡಿ ಹಸಿಲ ಬಂಗಾರ ಲಕ್ಷ್ಮಿಯ ಮಂದಿರ.
ಹಿಡದೇವ ಬಂಡಾರ, ಬಂಡಾರ ನಂಬಿ ಆಗ್ಯದ ಬಂಗಾರ. ಸಂಗೀತ ಬಿರದಾರ ಸುನಂದ ಪತ್ತಾರ ಪ್ರೇಮ ಕನ್ನೂರ, ಸುನಿತ ಕಟ್ಟಿ ಮನಿ ಕಲಾವತಿ ಬಿದ್ರಿ ಭವಾನಿ ಜಾದವರ. ಸಂಗೀತ ಬಿರದರ ಸುನಂದ ಪತ್ತಾರ ಪ್ರೇಮ ಕನ್ನೂರ, ಸುನಿತ ಕಟ್ಟಿ ಮನಿ ಕಲಾವತಿ ಬಿದ್ರಿ ಭವಾನಿ ಜಾದವರ. ರೇಣುಕಾ ಹಡಪದ ಸಕ್ಕು ಹಡಪದ ಸೂರ್ಯಕ ನಿಂಬಾಳಕಾರ, ರೇಣುಕಾ ಹಡಪದ ಸಕ್ಕು ಹಡಪದ ಸೂರ್ಯಕ ನಿಂಬಾಳಕಾರ, ರಾಜೇಶ್ವರಿ ಜ್ಯೋತಿ ವೈಶಾಲಿ ಸಾವಿತ್ರಿ ಲಕ್ಷ್ಮಿ ಸ್ವಪ್ನ ಅವರ ಎಲ್ಲರೂ ಜೊತೆಯಾಗಿ ಇರತಾರ. ಡೊಳ್ಳಿನ ಹಾಡ ಹಾಡುವುದಕ್ಕಾಗಿ ಹಿಡದೇವ ಭಂಡಾರ, ಭಂಡಾರ ನಂಬಿದವರ ಬಾಳೆಲ್ಲ ಆಗೋದು ಬಂಗಾರ. ಗಂಡ ಮಕ್ಕಳ ಕೂಡಿ ಹರ್ಷಿಲ ಕಟ್ಟಾರ ಲಕ್ಷ್ಮಿಯ ಮಂದಿರ, ಗಂಡ ಮಕ್ಕಳ ಕೂಡಿ ಹರ್ಷಿಲ ಕಟ್ಟಾರ ಲಕ್ಷ್ಮಿಯ ಮಂದಿರ. ನವರಸಪುರದ ನಾಯರ ಆಗುವುದು ಬಂಗಾರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡಿದೇವ ಭಂಡಾರ, ಭಂಡಾರ ನಂಬಿ ನಡೆದವರ ಬಾಳ ಆಗೋದು ಬಂಗಾರ. ತೊಟ್ಟಿಲ ತೂಗುವ ಕೈ ಜಗವ ತೂಗತದ ಅಂತಾರ ಹಿರಿಯಾರ. ಹೆಣ್ಣು ಅಬಲೆ ಎಲ್ಲ ಸಬಲೆ ಎಂಬುದು ಹೇಳತಾವ ಶಾಸ್ತ್ರ. ತೊಟ್ಟಿಲ ತೂಗುವ ಕೈ ಜಗವ ತೂಗತದ ಅಂತಾರ ಹಿರಿಯಾರ. ಹೆಣ್ಣು ಅಬಲೆ ಎಲ್ಲ ಸಬಲೆ ಎಂಬುದು ಹೇಳತಾವ ಶಾಸ್ತ್ರ. ಸಣ್ಣ ತಮ್ಮನ ಹಾಡ ಕೇಳಿ ಎಲ್ಲ ಜನ ಚಪ್ಪಾಳೆ ತಟ್ಟ್ಯಾರ. ಸಣ್ಣ ತಮ್ಮನ ಹಾಡ ಕೇಳಿ ಎಲ್ಲರೂ ಚಪ್ಪಾಳೆ ತಟ್ಟ್ಯಾರ. ನನ್ನ ಪತ್ನಿ ಸುನಂದ ಕೂಡ ಇಲ್ಲಿ ನಿಮ್ಮಲ್ಲೇ ಕುಂತಾರ, ಸ್ವಲ್ಪ ನಾಚತಾರ. ಡೊಳ್ಳಿನ ಹಾಡ ಹಾಡುವುದಕ್ಕಾಗಿ ಹಿಡದೇವ ಭಂಡಾರ, ಭಂಡಾರ ನಂಬಿದವರ ಬಾಳೆಲ್ಲ ಆಗೋದು ಬಂಗಾರ. ಮಕ್ಕಳ ಕೂಡಿ ಹರ್ಷಿಲ ಕಟ್ಟಾರ ಲಕ್ಷ್ಮೀ ಮಂದಿರ. ಗಂಡ ಮಕ್ಕಳ ಕೂಡ ಹರ್ಷಿಲ ಕಟ್ಟಾರ ಲಕ್ಷ್ಮೀ ಮಂದಿರ. ನವಬಸಪುರದ ನಾಗರಿಗೆಲ್ಲ ಜಗರ ಜಗರ ಹುಲಿ ಹೊಂಡಂಗ ಚಂದರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡಿದೇವ ಭಂಡಾರ.